Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹಿರೇಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಯಂತಿ ನಗರ ತಿಳಿನೀರುಕಟ್ಟೆ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ದಾವಣಗೆರೆ, ತಾಲೂಕು ಪಂಚಾಯಿತಿ ಚನ್ನಗಿರಿ ಹಾಗೂ ಹಿರೇಮಳಲಿ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನಿರಂತರ ಕುಡಿಯುವ ನೀರು ಸರಬರಾಜು ಯೋಜನೆಯನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜು ವಿ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಸಿ ಇ ಒ ಆದಂತಹ ಸುರೇಶ್ ಇಟ್ನಾಳ್ ಭಾಗವಹಿಸಿ ಒಂದು ಜಲ್ ಜೀವನ್ ಮಿಷನ್ ಕುರಿತು ಪರಿಶೀಲನೆಯನ್ನು ಸಹ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಬಸವರಾಜ್ ಶಿವಗಂಗಾ ಮಾತನಾಡಿ, ಸರ್ಕಾರದ ಯೋಜನೆಗಳು ಅನುಷ್ಠಾನವಾಗಬೇಕಾದ್ರೆ ಜನರ ಸಹಕಾರವೂ ಅಗತ್ಯವಾಗಿದೆ. ಆರು ತಿಂಗಳವರೆಗೆ ಯಾವುದೇ ತೊಂದರೆಗಳು ಬಾರದೆ ಒಂದು ದಿನವೂ ನೀರಿಗೆ ತೊಂದರೆ ನಡೆದರೆ ಸರ್ಕಾರವು ಮತ್ತಷ್ಟು ಅನುದಾನವನ್ನು ನೀಡುತ್ತದೆ. ಇದರಲ್ಲಿ ಸಾರ್ವಜನಿಕರ ಪಾತ್ರ ಮುಖ್ಯವಾಗಿದೆ ಎಂದು ಸಹ ತಿಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಇಟ್ನಾಳ್ ಸಹ ಮಾತನಾಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಐವತ್ತೈದು ಲೀಟರ್ ನೀರನ್ನ ನೀಡಬೇಕು. ಇದು ಯೋಜನೆಯ ಮುಖ್ಯ ಉದ್ದೇಶವಾಗಿದ್ದು, ವಿಶ್ವ ಬ್ಯಾಂಕ್ನೊಂದಿಗೆ ಕರ್ನಾಟಕ ರಾಜ್ಯದ ಒಂಬತ್ತು ಜಿಲ್ಲೆಗಳಲ್ಲಿ ಆಯ್ಕೆ ಮಾಡಲಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ನೂರು ಗ್ರಾಮಗಳನ್ನು ಸಹ ಆಯ್ಕೆ ಮಾಡಿಕೊಂಡು ಮೊದಲ ಹಂತದಲ್ಲಿ ಉದ್ಘಾಟನೆಯನ್ನು ಮಾಡಲಾಗಿದೆ ಎಂದರು. ಈ ಯೋಜನೆಯಿಂದ ನೀರನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವ ಸಮಸ್ಯೆ ತಪ್ಪಲಿದ್ದು, ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳನ್ನು ಸಹ ತಡೆಗಟ್ಟಬಹುದಾಗಿದೆ. ಜನರು ಇಂತಹ ಯೋಜನೆಗಳ ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಕೆ ಸಿ ನಾಗಮ್ಮ, ಸಂತೋಷ್ ಸಾಗರ್, ಹಾಗೆ ಉಪಾಧ್ಯಕ್ಷರಾದಂತಹ ಕಮಲಮ್ಮ ಮಂಜುನಾಥ್, ಹಾಗೆಯೇ ಹಿರೇಮಳಲಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಪಿ ಡಿ ಒ ಆದಂತಹ ಲತಾ, ಎ ಡಬ್ಲ್ಯೂ ಇ ಆದಂತಹ ಲೋಹಿತ್, ಹಾಗೆ ಚನ್ನಗಿರಿಯ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಂತಹ ಇ ಒ ಉತ್ತಮ್, ಹಾಗೆಯೇ ತುಮಕೋಸ್ ನಿರ್ದೇಶಕ ಚನ್ನಬಸಪ್ಪ, ಹಾಗೆಯೇ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀಕಾಂತ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನೂರಕ್ಕೆ ನೂರು ಈ ಯೋಜನೆ ಸಕ್ಸಸ್ ಆಗ್ತದೆ ಅನ್ನೋದು ನನ್ನ ಮನೋಭಾವನೆ. ಯಾಕೆ ತಾವೆಲ್ಲ ಸಹಕಾರನೂ ಅದೇ ರೀತಿ ಕೊಡ್ತೀರ ಅನ್ನೋ ಮನೋಭಾವನೆ. ಈ ಒಂದು ಯೋಜನೆ ನೀವೀಗ ಸುಮಾರು ನಮ್ಮ ತಿಳಿನೀರುಕಟ್ಟೆ ಗ್ರಾಮದಲ್ಲಿ ಮುನ್ನೂರು ಗ್ರಾಮದ ಈ ಮನೆ, ಮುನ್ನೂರು ಗ್ರಾಮದ ಮನೆಯಲ್ಲಿ ಇಲ್ಲೆಲ್ಲ ಸುಮಾರು ಜನ ಬಂದಿದ್ದೀರಿ. ಎಲ್ಲರ ಮನೆಗೂ ನೀರು ಬಂದು, ಯಾರು ಬಂದಿಲ್ಲ ನಮ್ಮ ಮನೆ ಬಾಗಿಲಲ್ಲಿ ಹಾಕಿಲ್ಲ ಅನ್ನೋರು ಯಾರು ಇದ್ದೀರಾ? ನೀರು ಬಂದಿಲ್ಲ ಅನ್ನೋರು ಯಾರು ಇದ್ದೀರಾ? ಹಾಂ, ಗುಡ್. ಈ ರೀತಿ ಒಂದು ಕೆಲಸ ಮಾಡಿದ್ರೆ ನಾವು ಅಧಿಕಾರಿಗಳಿಗೆ ಸಹಕಾರ ಕೊಡ್ತೀವಿ. ಆಮೇಲೆ ನಾನು ಅದಕ್ಕೆ ಪ್ರಮಾಣವಚನ ಮಾಡಿಲ್ಲ, ಪತ್ರಿಕಾ ಮಾಧ್ಯಮದವ್ರು ಗಮನ ಹರಿಸ್ಬೇಕು ಈ ವಿಷಯಕ್ಕೆ. ನಾನು ಹೇಳ್ತೀನಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಈ ಥರ ಇಪ್ಪತ್ನಾಲ್ಕು ಇಂಟು ಸೆವೆನಿಗೆ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತು ನಮ್ಮ ತಾಲೂಕಿನಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತೈದು ಗ್ರಾಮಗಳನ್ನ ನಾವು ಈಗಾಗಲೇ ಟ್ವೆಂಟಿ ಬಾರ್ ಸೆವೆನ್ ಯೋಜನೆ ನಮ್ಮ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿವಸದ ಒಳಗೆ ಮಾಡ್ತೀವಿ ಅಂತೇಳಿ ಒಂದು ಅಜೆಂಡಾ ಹಾಕೊಂಡಿದ್ದೀವಿ. ಅದೇ ರೀತಿ ಈಗಾಗಲೇ ಆರು ಗ್ರಾಮಗಳನ್ನ ಈಗಾಗಲೇ ಮಾಡಿದ್ದೀವಿ. ಅದರಲ್ಲಿ ಇವತ್ತು ಎರಡು ಗ್ರಾಮಗಳನ್ನ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಈಗ ಮುನ್ನೂರು ಗ್ರಾಮದ ಸಣ್ಣ ಗ್ರಾಮ ಆದರೂ ಸಹ ನಾನು ಶಾಸಕನಾದ ಮೇಲೆ ನಿಮ್ಮೂರಿಗೆ ಎರಡು ಶಾಲಾ ಕೊಠಡಿಗಳನ್ನು ಕೊಟ್ಟಿದ್ದೀನಿ. ಜೊತೆಗೆ ಇವತ್ತು ಇಪ್ಪತ್ನಾಲ್ಕು ಬಾರ್ ಸೆವೆನ್ ನೀರನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಎಲ್ಲ ರೀತಿಯ ಆಗು ಹೋಗುಗಳಿಗೆ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ. ತಾವು ಸಹ ಅಷ್ಟೇ ಸಹಕಾರ ಕೊಡಬೇಕಾಗ್ತದೆ. ಈ ಒಂದು ಯೋಜನೆ ಇದನ್ನು ಇಂಪಾರ್ಟೆಂಟ್ ಮ್ಯಾಟರ್ ತಾವು ಕೇಳಿಸ್ಕೋಬೇಕು. ಆರು ತಿಂಗಳು ಸತತವಾಗಿ ಒಂದು ದಿನನೂ ನೀರು ಕೊರತೆ ಆಗದ ರೀತಿ ಎಲ್ಲ ನಮ್ಮ ಜನತೆ, ಯುವಕರು, ಪಂಚಾಯತಿ ಸದಸ್ಯರು ನಿರ್ವಹಣೆ ಮಾಡಿದ್ರೆ ಸರ್ಕಾರನೇ ನಮ್ಮ ಎಮ್ ಎಲ್ ಎ ಹತ್ರ ಹೋಗೋದು ಬೇಡ, ಅನುದಾನ ಹೆಚ್ಚಿನ ಅನುದಾನ ಕೊಡ್ತೀವಿ ಅಂತ ಒಂದು ಘೋಷಣೆಯನ್ನು ಮಾಡಿದೆ. ಆದರೆ ಇದು ಆರು ತಿಂಗಳು ನೀರು ನಿಮಗೆ ಮುಟ್ತಾ ಇರೋ ಥರ ನೀವು ನೋಡ್ಕೋಬೇಕು. ಅದರಲ್ಲೇ ಲೋಪದೋಷ ಆದರೆ ಮತ್ತೆ ನೀವು ಶಾಸಕ ಮನೆಗೆ ಹೋಗ್ಬೇಕಾಗ್ತದೆ ಅನುದಾನ ಕೇಳೋಕ್ಕೆ. ನಿಮ್ಮ ಕೈಯಲ್ಲೇ ಅನುದಾನ ಬರೋದ್ರಿಂದ ನೀವು ಆರು ತಿಂಗಳು ಇದೊಂದು ನಿರ್ವಹಣೆ ಮಾಡಬೇಕು. ಅದ್ರ ಜೊತೆಗೆ ಏನು ತಾವೇನು ಈಗ ನಮ್ಮ ಕಾಂಗ್ರೆಸ್ ಮುಖಂಡರು ನಮ್ಮ ಸಹೋದರ ಮಂಜಣ್ಣ ಒಂದು ಮನವಿನೇ ಕೊಟ್ಟಿದ್ದಾರೆ. ನಿನ್ನೆಯಿಂದ ವಾಟ್ಸಪ್ ಮಾಡಿದ್ರು, ಇವತ್ತು ಮನವಿನೂ ಕೊಟ್ಟಿದ್ದಾರೆ. ಎಲ್ಲಿ ಮಂಜಣ್ಣ ಬಾ ಮುಂದಕ್ಕೆ. ಮನವಿನೂ ಕೊಟ್ಟಿದ್ದಾರೆ. ಬಗರು ಹುಕುಂ ಅರ್ಜಿಗಳು ಹಕ್ಕು ಪ ಹಕ್ಕುಪತ್ರ ವಿತರಣೆ ಕ ಮಾಡಿಕೊಡ್ಬೇಕು ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಯಾರ್ಯಾರು ಐವತ್ಮೂರು ಐವತ್ತು ಐವತ್ಮೂರಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ ಅವರಿಗೆಲ್ಲ ಇನ್ನು ಮೂರು ತಿಂಗಳೊಳಗೆ ಇದೇ ಜಾಗದಲ್ಲಿ ಇದೇ ಒಂದು ಕಾರ್ಯಕ್ರಮ ಮಾಡಿ ಅರ್ಜಿ ಅದರೆಲ್ಲ ಹಕ್ಕುಪತ್ರಗಳನ್ನ ಕೊಡ್ತೀನಿ. ಅದ್ರ ಜೊತೆಗೆ ಐವತ್ತೇಳರಲ್ಲಿ ಯಾರ್ಯಾರು ಅರ್ಜಿ ಇದ್ದಾವೆ ಅವನ್ನೆಲ್ಲ ಒಂದು ಆರು ತಿಂಗಳು ಸಮಯಾವಕಾಶ ಕೊಡಿ. ಯಾಕೆಂದರೆ ಐವತ್ತು ಐವತ್ಮೂರಲ್ಲಿ ಸುಮಾರು ಅರ್ಜಿಗಳು ಇರೋದ್ರಿಂದ ಅವನ್ನ ಮೊದಲು ಬಗೆಹರಿಸಿ ಆಮೇಲೆ ಐವತ್ತೇಳು ಅರ್ಜಿ ಕೈ ಹಾಕ್ತೀನಿ. ಜೊತೆಗೆ ಜಯಂತಿ ಗ್ರಾಮದಲ್ಲಿ ಸ್ಮಶಾನ ಇಲ್ಲವಂತೆ. ಸುಮಾರು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸ್ವತಂತ್ರ ಬಂದು ಈಗ ಎಪ್ಪತ್ತೈದು ಎಪ್ಪತ್ತೇಳು ವರ್ಷ ಏನಾಯಿತು. ಎಪ್ಪತ್ತೇಳು ವರ್ಷ ಆದ್ರೂ ಸಹ ಇಲ್ಲಿವರೆಗೂ ನಿಮಗೆ ಸ್ಮಶಾನದ ವ್ಯವಸ್ಥೆ ಮಾಡಿಲ್ಲ ಅಂದರೆ ನಮ್ಮ ರಾಜಕೀಯ ವ್ಯವಸ್ಥೆ ತಲೆ ತಗ್ಸ್ಬೇಕಾಗ್ತದೆ. ಈಗಲೇ ವಿ ಆರ್.
ಬೋಧಿಸಿರುವ ಜನಪ್ರಿಯ ಮತ್ತು ಜನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸದಸ್ಯರೇ, ಜನಪ್ರತಿನಿಧಿಗಳೇ, ನನ್ನ ಅಧಿಕಾರಿ ಮಿತ್ರರೇ, ಮಾಧ್ಯಮದ ಮಿತ್ರರೇ ಮತ್ತು ಎಲ್ಲ ಗ್ರಾಮಸ್ಥರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಜಲ್ ಜೀವನ್ ಮಿಷನ್ ಅಂತಕ್ಕಂಥ ಒಂದು ಯೋಜನೆ, ಇದಕ್ಕೆ ರಾಜ್ಯ ಸರ್ಕಾರ ನಲವತ್ತೈದು ಪ್ರತಿಶತ ಅನುದಾನವನ್ನು ಕೊಡ್ತದೆ. ಕೇಂದ್ರ ಸರ್ಕಾರ ನಲವತ್ತೈದು ಪ್ರತಿಶತ ತೆಗೆದುಕೊಂಡು ಉತ್ತಮ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಬೇಕಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಇದರ ಉದ್ದೇಶ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರತಿದಿನಕ್ಕೆ ಐವತ್ತೈದು ಲೀಟರ್ ನೀರನ್ನು ಕೊಡ್ಬೇಕಂತಕ್ಕಂಥದ್ದು. ಇದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನೂರು ಗ್ರಾಮಗಳನ್ನು ನಾವು ಇಪ್ಪತ್ನಾಲ್ಕು ಬಾರ್ ಏಳು ನಿರಂತರ ನೀರು ಸರಬರಾಜು ಗ್ರಾಮಗಳಿಂದ ಘೋಷಿಸಬೇಕಂತ ಹೇಳಿ ಒಂದು ಸಂಕಲ್ಪದೊಂದಿಗೆ, ವಿಶ್ವ ಬ್ಯಾಂಕಿನ ನೆರವಿನೊಂದಿಗೆ ಮತ್ತು ಫೀಡ್ಬ್ಯಾಕ್ ಫೌಂಡೇಶನ್ ಅಂತಕ್ಕಂಥ ಒಂದು ಸಂಸ್ಥೆಯ ನೆರವಿನೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಈ ದಿವಸ ಚನ್ನಗಿರಿ ತಾಲೂಕಿನ ಮೊದಲನೇ ಗ್ರಾಮವಾಗಿ ಮೆಳನಾಯಕನಕಟ್ಟೆ ಮತ್ತು ಎರಡನೇ ಗ್ರಾಮವಾಗಿ ತಿಳ್ನೀರಿನಕಟ್ಟೆಯನ್ನು ಸನ್ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ನಿರಂತರವಾಗಿ ನೀರನ್ನು ಕೊಡೋದು ಯೋಜನೆಯಾಗಿದೆ. ನಿರಂತರವಾಗಿ ಕೊಡೋ ಮೂಲಕ ನೀವು ನೀರನ್ನು ಸರಪ್ ಅಲ್ಲಲ್ಲೇ ಸಂಗ್ರಹ ಮಾಡಿ ಇಟ್ಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಅದಕ್ಕಾಗಿ ಕೆಲಸಕ್ಕೆ ಹೋಗೋದನ್ನು ಬಿಡೋದು, ಮಕ್ಕಳು ಶಾಲೆಗೆ ಹೋಗೋದು ಬಿಡೋದಂಥ ಅವಶ್ಯಕತೆ ಬರಲ್ಲ. ಮತ್ತು ನೀರನ್ನು ನೀವು ಸಂಗ್ರಹ ಮಾಡಿ ಇಟ್ಕೊಂಡಾಗ ಭಾಳ ಸಲ ಅದರಲ್ಲಿ ಸೊಳ್ಳೆ ಎಲ್ಲ ಉತ್ಪತ್ತಿಯಾಗಿ ಡೆಂಗಿ, ಮಲೇರಿಯಾ ಎಲ್ಲ ರೋಗಗಳು ಬರ್ತದೆ. ಮತ್ತು ಕಲುಷಿತ ಆದಂಥ ಸಂದರ್ಭದಲ್ಲಿ ನಿಮಗೆ ರೋಗ ರುಜಿನಗಳು ಬರ್ತದೆ. ಅದಕ್ಕೆ ಈ ನಿರಂತರ ನೀರು ಸರಬರಾಜು ಮಾಡಿದಾಗ ಆ ರೀತಿ ಯಾವುದೇ ರೋಗಗಳು ಬರೋದೇ ಇರ್ತಕ್ಕಂಥದ್ದನ್ನು ನಾವು ಕಂಡುಕೊಂಡಿದ್ದೇವೆ. ನಮ್ಮ ರಾಜ್ಯದ ಎಂಟು ಜಿಲ್ಲೆಗಳಲ್ಲಿ ಒಟ್ಟು ಹನ್ನೆರಡು ಗ್ರಾಮಗಳ
ಕಾರ್ಯಗಳನ್ನು ನೀವೆಲ್ಲ ಸೇರಿ ನಡೆಸ್ತೀರಾ ಅಂತ ಇವತ್ತು ಬಯಲು ಮಾಡ್ಕೊಂಡಿದ್ದೀರಾ. ಹಾಗಾಗಿ ಈ ಒಂದು ಈ ಒಂದು ಹಸ್ತಾಂತರದ ಎಲ್ಲ ಎಸ್ ಎಚ್ ಜಿ ಮೆಂಬರ್ಸ್.